ನಮಸ್ತೆ, nine one five trade dot ಕಾಮ್ನ ಇನ್ನೊಂದು ಕನ್ನಡದ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾವು ಈ ವಿಡಿಯೋದಲ್ಲಿ ಪಿಂಕ್ ಬಬಲ್ ಬಗ್ಗೆ ಮಾತಾಡಲಿದ್ದೀವಿ. ಈ ಪಿಂಕ್ ಬಬಲ್ ನಮ್ಮ ಮಾರ್ಕರ್ ಪ್ಲಾನ್ನಲ್ಲಿ ನಿಮಗೆ ಸಿಗಲಿದೆ. ಲೈವ್ ಟೈಮಲ್ಲಿ, ಲೈವ್ ಮಾರ್ಕೆಟ್ನಲ್ಲಿ ನಿಮಗೆ ಈ ಪಿಂಕ್ ಬಬಲ್ ಅಪಿಯರ್ ಆಗುತ್ತೆ, ಅಂದರೆ ಕಾಣುತ್ತೆ. ಅದರ ಬಗ್ಗೆ ಇವತ್ತು ಮಾತಾಡಲಿದ್ದೇವೆ. ಈ ಸ್ಪೆಸಿಫಿಕ್ ಡೇಟನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ವಿಶೇಷತೆ ಏನಪ್ಪ ಅಂದರೆ, ಮಾರ್ಕರ್ ಪಿಂಕ್ ಬಬಲ್ ಬಂದ ಮೇಲೆ ಪ್ರೈಸ್ ನಾವು ಹೇ ಅನ್ ಅಂದ್ಕೊಂಡಿರೋ ಡೈರೆಕ್ಷನ್ಗೆ ಮೂವ್ ಆಗಿರಲಿಲ್ಲ. ಸೊ ಅವಾಗ ಏನು ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ. ಸೊ ಪಿಂಕ್ ಬಬಲ್ ಏನಕ್ಕೆ ಬರುತ್ತೆ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳೋಣ. ಪಿಂಕ್ ಬಬಲ್ ಬರೋದು ವೀಕ್ ಬೈಯರ್ಸ್ ಇದ್ದಾಗ. ಐಡಿಯಲಿ ಏನು ಹೇಳ್ಬೋದು ಅಂದರೆ, ಬೈಯರ್ಸ್ ಕಮ್ಮಿ ಇದ್ದಾಗ ಸೆಲ್ಲರ್ಸ್ ಡಾಮಿನೆನ್ಸ್ ತಗೊಂಡು ಪ್ರೈಸನ್ನು ಕೆಳಗಡೆ ಮೂವ್ ಮಾಡ್ತಾರೆ ಅಂತ. ಬಟ್ ಈ ಪರ್ಟಿಕ್ಯುಲರ್ ಡೇಟಿಗೆ ಏನಾಗಿದೆ ಅಂದರೆ, ಮಾರ್ಕ್ ಮಾರ್ಕೆಟ್ ಮೇಲ್ ಮೇಲ್ಗಡೆ ಹೋಗಿದೆ. ಓಕೆ, ಅದಕ್ಕೋಸ್ಕರ ಇದನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ಈಗ ನೀವು ಈ ವಿಡಿಯೋವನ್ನು ಈ ವಿಡಿಯೋ ಅಥವಾ ನೈನ್ ಒನ್ ಫೈವ್ ಟ್ರೇಡ್ನ ಫಸ್ಟ್ ಟೈಮ್ ನೋಡೋದಿದ್ರೆ ನಾನು ಪ್ಲಾನ್ಸ್ ಕೊಡ್ತೀನಿ. ಇದು ನಿಫ್ಟಿಯ ಡ್ಯಾಶ್ಬೋರ್ಡ್, ನಾಲ್ಕು ಚಾರ್ಟ್ ಬರುತ್ತೆ. ಫಸ್ಟ್ ಇದರಲ್ಲಿ ಫ್ಯೂಚರ್ಸ್ ಅಂಡ್ ಡೇಟಾ ಬರುತ್ತೆ, ನಿಫ್ಟಿಯ ಫ್ಯೂಚರ್ ಡೇಟಾ, ಸೆಲ್ಲರ್ಸು ಬೈಯರ್ಸು ಇಲ್ಲಿ ನೋಡಿರ್ಬೋದು ನೀವು. ಇದು difference, seller buyer minus seller, ಝೀರೋದಿಂದ ಮೇಲ್ಗಡೆ ಇದ್ರೆ ಬೈಯರ್ ಜಾಸ್ತಿ, ಕೆಳಗಡೆ ಇದ್ರೆ ಸೆಲ್ಲರ್ ಜಾಸ್ತಿ ಅಂತ. ಮೂರನೇದು ಸ್ಪಾಟ್ ಕ್ಯಾಂಡಲ್, ನಿಮ್ಗೆ ಯಾವುದೇ ಬ್ರೋಕರಲ್ಲಿ ಏನು ಸಿಗುತ್ತೆ ಅದೇ ಸಿಗುವಂಥದ್ದು. ಬಟ್ ಮಾರ್ಕರ್ ಪ್ಲಾನ್ ತಗೊಂಡಾಗ ನಿಮಗೆ ಮಾರ್ಕರ್ಸ್ಗಳು ಬರ ಬರಕ್ಕೆ ಶುರು ಆಗುತ್ತೆ. ನಾಲ್ಕನೇದು options, especially sellers data. Green colour ಬಂದರೆ ಪುಟ್ ಸೆಲ್ಲರ್ಸು, ರೆಡ್ ಕಲರಲ್ಲಿ ಇರುವಂಥದ್ದು ಕಾಲ್ ಸೆಲ್ಲರ್ಸ್. ಓಕೆ, ಸಿಂಪಲ್ ಆಗಿದೆ. ಸೊ ಏನಕ್ಕೆ ಇದನ್ನು ಹೇಳ್ತಿದ್ವಿ ಅಂದರೆ, ಪುಟ್ ಸೆಲ್ಲರ್ಸು ಗ್ರೀನಲ್ಲಿದೆ, ಅದು ಮಾರ್ಕೆಟ್ನ ಮೇಲ್ ತಗೊಂಡು ಹೋಗುತ್ತೆ, ಗ್ರೀನಲ್ಲಿದೆ ಅದಕ್ಕೋಸ್ಕರ. ರೆಡ್ಡಲ್ಲಿರೋದು ಕಾಲ್ ಸೆಲ್ಲರ್ಸು, ಕಾಲ್ ಸೆಲ್ಲರ್ಸು ಮಾರ್ಕೆಟನ್ನು ಡೌನ್ ತಗೊಂಡು ಹೋಗ್ತಾರೆ, ಅದಕ್ಕೋಸ್ಕರ ರೆಡ್ ಕಲರ್ಲಿದೆ. ಇಲ್ಲಿ ರೆಡ್ ಕಲರ್ ಯಾವಾಗಲೂ ರೆಡ್ ಕಲರ್ಲೇ ಇರುತ್ತೆ, ಅದು ಝೀರೋದ ಮೇಲಿದ್ರು ಕೆಳಗಡೆ ಇದ್ರು ಸೇಮ್ ಕಲರ್ಲೇ ಇರುತ್ತೆ. ಈಗ ನಾವು ಈ ಪರ್ಟಿಕ್ಯುಲರ್ ಡೇಟನ್ನು ನೋಡಿ ಅದರ ಬಗ್ಗೆ ಮಾತಾಡೋಣ. ಓಕೆ, ಯಾವಾಗ ಅಪಿಯರ್ ಆಗಿದೆ ಅನ್ನೋದನ್ನು ನೋಡೋಣ. ನಾವು ಇಲ್ಲಿ ನೋಡಿದರೆ ಒಂಬತ್ತು ಮೂವತ್ತಾರಕ್ಕೆ ನನಗೆ ಫಸ್ಟ್ ಪಿಂಕ್ ಬಬಲ್ ಬಂದಿದೆ. ಮಾರ್ಕೆಟ್ ಕೆಳಗಡೆ ಹೋಗುವ ಚೂ ಸಂದೇಶ ಇದು ಕೊಡುತ್ತೆ ಅಲ್ವಾ. ಸೊ ಒಂಬತ್ತು ಮೂರಕ್ಕೆ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಎ ಟಿ ಎಂ ಬಂದು ಟ್ವೆಂಟಿ ತ್ರೀ ಏಯ್ಟ್ ಹಂಡ್ರೆಡಲ್ಲಿದೆ. ಇಲ್ಲಿ ಇದಕ್ಕೆ ಸರಿಯಾಗಿಯೇ ರೆಡ್ ಜಾಸ್ತಿ ಇದೆ. ರೆಡ್ ಅಂದರೆ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಅದರಿಂದ ಕೆಳಗಡೆ ಹೋದರೆ ಅಲ್ಲೂ ಕಾಲ್ ಜಲ್ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಸೆವೆನ್ ಹಂಡ್ರೆಡಲ್ಲೂ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ನಾವು ಇದನ್ನು ಒಂದನ್ನು ನೋಡಿಕೊಂಡು ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಫ್ಯೂಚರ್ಸ್ನ ಡೇಟಾವನ್ನು ನೋಡ್ತೀವಿ. ಒಂಬತ್ತು ಮೂವತ್ತಾರಕ್ಕೆ ಫ್ಯೂಚರ್ನ ಡೇಟಾ ಹಿಂಗಿತ್ತು ಅಂತ ಒಂದ್ಸರಿ ನೋಡೋಣ. ಓಕೆ, ಒಂಬತ್ತು ಮೂವತ್ತಾರಕ್ಕೆ ಇಲ್ಲಿ ಬೈಯರ್ಸ್ ಜಾಸ್ತಿ ಇದ್ರು, ಸೆಲ್ಲರ್ಸ್ ಕಮ್ಮಿ ಇದ್ರು, ಅಂದರೆ ಮಾರ್ಕೆಟ್ ಮೇಲ್ ಹೋಗುವ ಸೂಚನೆ ಇದರಲ್ಲಿ ಕೊಡುತ್ತೆ. ಆದರೆ ಇಲ್ಲಿ ನೋಡಿದ್ರೆ ಅದಕ್ಕಿಂತ ಸ್ವಲ್ಪ ಸ್ಟ್ರಾಂಗ್ ಆಗಿನೇ ಇದೆ. ಅಂದರೆ ಎರಡು ಹಂಡ್ರೆಡ್ ಲೆವೆಲ್ ಕೆಳಗಡೆ ಹೋದ್ರೂ ಸೆಲ್ಲರ್ಸ್ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ ಅಲ್ವಾ. ಅದಕ್ಕೋಸ್ಕರ ನಾನು ಕನ್ಸಿಡರ್ ಮಾಡ್ತೀನಿ ಏನಪ್ಪ ಅಂದ್ರೆ ನಾನು ಪುಟ್ಟನ್ನು ಬೈ ಮಾಡ್ತೀನಿ ಅಂತ ಕನ್ಸಿಡರ್ ಮಾಡ್ತೀನಿ. ಅದೊಂದು ಕೇಸ್ ಅಲ್ವಾ, ಆ ಕೇಸ್ ಬಗ್ಗೆ ನಾವು ಮಾತಾಡ್ತಿದ್ವಿ. ಪುಟ್ಟನ್ನು ಬೈ ಮಾಡ್ತೀವಿ. ಓಕೆ, ಈಗ ಏನು ಮಾಡ್ತೀವಿ ನಾವೇನಂತಂದ್ರೆ ಸ್ವಲ್ಪ ಟೈಮನ್ನು ಅನಲೈಸ್ ಮಾಡ್ತಾ ಹೋಗ್ತೀವಿ. ಐಡಿಯಲಿ ಏನಾಗುತ್ತೆ, ಲೈವ್ ಮಾರ್ಕೆಟಲ್ಲಿ ಒಂದೊಂದು ನಿಮಿಷಕ್ಕೂ ಒಂದೊಂದು ಕ್ಯಾಂಡಲ್ ಬರುತ್ತೆ, ಇದು ಅಪ್ಡೇಟ್ ಆಗುತ್ತೆ, ಇದು ಅಪ್ಡೇಟ್ ಆಗಿರುತ್ತೆ, ಎಲ್ಲ ಆಗುತ್ತೆ. ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ತುಂಬ ಡೀಟೇಲ್ಡ್ ಆಗಿ ಹೋಗಲ್ಲ, ಸ್ವಲ್ಪ ಸ್ವಲ್ಪನೇ ನೋಡ್ತಾ ಹೋಗೋಣ. ಒಂಬತ್ತು ನಲ್ವತ್ತಕ್ಕೆ ಏನಾಯಿತು ಅನ್ನೋದು. ಒಂಬತ್ತು ನಲ್ವತ್ತಕ್ಕೂ ಎ ಟಿ ಎಮ್ ಅಲ್ಲೇ ಇದೆ, ಆಲ್ಮೋಸ್ಟ್ ಸೇಮ್ ಅಲ್ಲೇ ಇದೆ, ಎಲ್ಲ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಇಲ್ಲಿ ನೋಡಿದರೆ ಒಂಬತ್ತು ನಲ್ವತ್ತಕ್ಕೆ ಇಲ್ಲೂ ಬೈಯರ್ಸ್ ಜಾಸ್ತಿ ಇದ್ದಾರೆ, ಸೆಲ್ಲರ್ಸ್ ಕಮ್ಮಿ ಇದ್ದಾರೆ, ಅದೇ ಸಿಚುವೇಶನ್ ಇದೆ. ಒಂಬತ್ತು ನಲ್ವತ್ತಕ್ಕೆ ಪ್ರೈಸ್ ಬಂದರೆ ಅದನ್ನು ಸೇಮ್ ಸ್ಟೇಜಲ್ಲಿ ಇದೆ. ಓಕೆ, ನಾವು ಸ್ವಲ್ಪ ಮುಂದೆ ಹೋಗೋಣ, ಅಂದರೆ ಒಂಬತ್ತು ಐವತ್ತರ ಕ್ಯಾಂಡಲ್ ಅನ್ನು ನೋಡೋಣ ಏನಾಗುತ್ತೆ ಅಂತ. ಒಂಬತ್ತು ಐವತ್ತಕ್ಕೆ ನೋಡಿದರೆ ಎ ಟಿ ಎಮ್ ಆಲ್ರೆಡಿ ಮೇಲ್ಗಡೆ ಹೋಗಿದೆ, ಉಲ್ಟಾ ಡೈರೆಕ್ಷನ್ ಹೋಗಾಯಿತು. ಪುಟ್ಟು ಬೈ ಮಾಡಿದ್ದೀವಿ, ಪ್ರೈಸ್ ಕಮ್ಮಿ ಆಗಿರುತ್ತೆ ಪುಟ್ಟಿದ್ದು. ಸೊ ಈಗ ನಾವು ಒಂದು ಸ್ವಲ್ಪ ಟೆನ್ಷನ್ ಅಲ್ಲಿ ಇರ್ತೀವಿ, ಏನಕ್ಕೆ ಅಂದರೆ ಡೈರೆಕ್ಷನ್ ಉಲ್ಟಾ ಹೋಗಿದೆ ಅಂತ. ಇಲ್ಲಿ ನೋಡಿದ್ರೆ ಏನಾಗ್ತಿದೆ ಅಂದರೆ ಏಟ್ ಫಿಫ್ಟಿಯಲ್ಲೂ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಏಟ್ ಹಂಡ್ರೆಡಲ್ಲಿ ಕಾಲು ಬೈ ಕಾಲು ಪುಟ್ಟು ಎರಡೂ ಸೇಮ್ ಇದೆ, ನೈನ್ ಹಂಡ್ರೆಡಲ್ಲಿ ಕಾಲ್ ಜಾಸ್ತಿ ಇದೆ. ಏಟ್ ಫಿಫ್ಟಿಯಿಂದ ಮೇಲೆ ಹೋಗೋ ಚಾನ್ಸಸ್ ಕಮ್ಮಿ, ನೈನ್ ಹಂಡ್ರೆಡ್ಗೆ ಹೋಗೋ ಚಾನ್ಸಸ್ಸು ಕಮ್ಮಿ. ಕೆಳಗಡೆ ಏನು ನಮಗೇನಾಗಬೇಕು ಅಂದರೆ ಕೆಳಗಡೆ ಹೋಗಬೇಕು ಅಲ್ವಾ. ಕೆಳಗಡೆ ಹೋಗಬೇಕು ಅಂತಂದರೆ ನಮಗೆ ಕಾಲ್ ಸೆಲ್ಲರ್ಸು ಏಟ್ ಹಂಡ್ರೆಡು ಸೆವೆನ್ ಫಿಫ್ಟಿಯಲ್ಲೆಲ್ಲ ಜಾಸ್ತಿ ಇರಬೇಕು. ಅನ್ಫಾರ್ಚುನೇಟ್ಲಿ ಸೆವೆನ್ ಹಂಡ್ರೆಡಲ್ಲಿ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಇಲ್ಲೂ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಇಲ್ಲಿ ಆಲ್ಮೋಸ್ಟ್ ಕಾಂಪಿಟಿಂಗಲ್ಲಿ ಇದ್ದಾರೆ. ಸೊ ಒಂಬತ್ತು ಐವತ್ತಕ್ಕೆ ಫ್ಯೂಚರ್ ಡೇಟಾ ನೋಡಿಬಿಟ್ರೆ ಇಲ್ಲೂ ಏನಾಗಿದೆ ಅಂದರೆ ಬೈಯರ್ಸೇ ಜಾಸ್ತಿ ಇದ್ದಾರೆ ಸೆಲ್ಲರ್ಸ್ಗಿಂತ. ಓಕೆ, ಏನು ಮಾಡ್ತೀವಿ, ವೆಯ್ಟ್ ಮಾಡ್ತೀವಿ. ಓಕೆ, ಸ್ವಲ್ಪ ವೆಯ್ಟ್ ಮಾಡ್ತೀವಿ. ಏನಾಗುತ್ತೆ, ಪ್ರೈಸ್ ಬಂದು ಏನು ಎಲ್ಲಿಗೆ ತಲುಪಿದೆ, ಒಂಬತ್ತು ಐವತ್ತಕ್ಕೆ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಮೂವತ್ತು. ನಮಗೆ ಇಲ್ಲಿ ಒಂದೊಂದು ಸ್ಟೇಜಸ್ ಅಂತ ಬಂದಾಗ ನಿಫ್ಟಿಯಲ್ಲಿ twenty three eight hundred, twenty three eight fifty, twenty three nine hundred, twenty three seven fifty, twenty three seven hundred ಈ ಥರದ್ದನ್ನು ಸ್ಟೇಜ್ ಫಿಫ್ಟಿಯಲ್ಲಿ ಡಿವೈಡ್ ಮಾಡಿರೋ ಸ್ಟೇಜು. ಮತ್ತು ಮೇನ್ ಸ್ಟೇಜ್ ಬಂದಾಗ ಹಂಡ್ರೆಡಲ್ಲಿ ನೋಡ್ತೀವಿ, eight hundred, nine hundred, seven hundred ಆ ಥರ. ಓಕೆ, ಸೊ ಏಯ್ಟ್ ಹಂಡ್ರೆಡಿಂದ ನಾವು ಏಯ್ಟ್ ಫಿಫ್ಟಿಗೆ ಹೋಗುತ್ತಾ ಅಂತ ನೋಡ್ತೀವಿ. ಏಯ್ಟ್ ಫಿಫ್ಟಿಗೆ ಇನ್ನೂ ತಲುಪಿಲ್ಲ. ಸೊ ನಾವು ವೇಟ್ ಮಾಡ್ತೀವಿ. ಏನು ಮಾಡ್ತೀವಿ, ಏಯ್ಟ್ ಫಿಫ್ಟಿಗೆ ಹೋದಾಗ ನಾವು ಮತ್ತೆ ನೋಡ್ತೀವಿ ಪ್ರೈಸನ್ನು ಯಾವ ಡೈರೆಕ್ಷನ್ಗೆ ಹೋಗ್ಬೋದು ಅಂತ. ಜೊತೆಗೆ ಮಾರ್ಕೆಟ್ ಓಪನ್ ಆಗಿದ್ದರಿಂದ ಎಷ್ಟು ಮೇಲ್ಗಡೆ ಬಂದಿದೆ ಅಂತಲೂ ನೋಡ್ತೀವಿ, ಸರಿನಾ? ಮಾರ್ಕೆಟ್ ಓಪನ್ ಆಗಿರೋದು ಬಂದು ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಐವತ್ತು. ನಾವೀಗ ನೂರು ಪಾಯಿಂಟ್ ಆಲ್ಮೋಸ್ಟ್ ಮೇಲ್ಗಡೆ ಆಲ್ರೆಡಿ ಇದ್ದೀವಿ, ನೂರು ಪಾಯಿಂಟ್ನಷ್ಟು. ಈಗ ನಿಫ್ಟಿಯ ಎ ಟಿ ಆರ್ ಬಂದರೆ ಸಾಧಾರಣ ನೂರೈವತ್ತರಿಂದ ಇನ್ನೂರು ಪಾಯಿಂಟ್ ಮೇಲೆ ಕೆಳಗಡೆ ಅಥವಾ ಸೈಡ್ ವೇಸಲ್ಲಿ ಮೂವ್ ಆಗುತ್ತೆ ಕೆಲವೊಂದು ದಿನ. ಇನ್ನು ತುಂಬ ಟ್ರೆಂಡಿಂಗ್ ಅಂತ ಇತ್ತು ಅಂದರೆ ಇನ್ನೂರು ಇನ್ನೂರಕ್ಕಿಂತ ಜಾಸ್ತಿ ಹೋಗುತ್ತೆ, ಮುನ್ನೂರು ನಾನ್ನೂರು ಅಂತ. ಈ ಪರ್ಟಿಕ್ಯುಲರ್ ಡೇಟಲ್ಲಿ ಅಷ್ಟೊಂದು ಮೂವ್ಮೆಂಟ್ ಕಾಣಿಸಲ್ಲ, ಯಾಕಂದ್ರೆ ನಾವು ಎಂಡ್ ಆಫ್ the day ನೋಡ್ತಿರೋ ಕಾರಣ ನಮ್ಗೆ ಗೊತ್ತಾಗ್ತದೆ. ಸೊ ಏನಾಗುತ್ತೆ, ಇಲ್ಲಿಂದ ಇನ್ನೂ ಸ್ವಲ್ಪ ಮೇಲೆ ಅಥವಾ ಮೇಲೇನೆ ಹೋಗೋ ಚಾನ್ಸಸ್ ಇರುತ್ತೆ. ಬಟ್ ನಮ್ಗೊಂದು ಘಟ್ಟ ಇದೆ, ಒಂದು ಸ್ಟೇಜ್ ಇದೆ, ಏನಪ್ಪಾ ಅಂದ್ರೆ ಏಯ್ಟ್ ಫಿಫ್ಟಿ. ಏಯ್ಟ್ ಫಿಫ್ಟಿ ತನಕ ನಾವು ವೇಟ್ ಮಾಡ್ತೀವಿ, ಏನು ಪ್ರೈಸ್ ಮೂವ್ ಆಗುತ್ತಾ ಅಂತ. ಮೇಲ್ಗಡೆ ಬಂದರೆ, ಕೆಳಗಡೆ ಬಂದರೆ ಅಫ್ಕೋರ್ಸ್ ನಮಗೆ ಲಾಭನೇ, ಯಾಕಂದ್ರೆ ನಾವು ಪುಟ್ಟು ಬೈ ಮಾಡಿದ್ದೀವಿ ಅಲ್ವಾ. ಸೊ ಏಯ್ಟ್ ಫಿಫ್ಟಿಗೆ ಬರೋದನ್ನು ನಾವು ಕಾಯ್ತೀವಿ, ಸರಿನಾ? ಏಯ್ಟ್ ಫಿಫ್ಟಿ ಎಲ್ಲಿ ಬಂತು ಅಂತ, ಏಯ್ಟ್ ಫಿಫ್ಟಿ ಬಂದಿರೋದು ಒಂಬತ್ತು ಐವತ್ತೆಂಟಕ್ಕೆ. ಒಂಬತ್ತು ಐವತ್ತೆಂಟಕ್ಕೆ ಏನಾಗಿದೆ ಅಂತ ಇಲ್ಲಿ ನೋಡ್ತೀವಿ ಒಂದ್ಸಲಿ.
ಒಂಬತ್ತು ಐವತ್ತೆಂಟಕ್ಕೆ ಬಂದರೆ ಗ್ಯಾಪ್ ಹಾಗೇನೇ ಇರುತ್ತೆ, ಏನೂ ಆಗಿರಲ್ಲ. ಈಗ ಏನು ಮಾಡ್ತೀವಿ ನಾವು, ಏಯ್ಟ್ ಹಂಡ್ರೆಡನ್ನು ಪುಟ್ ಬೈ ಮಾಡಿದ್ವಿ, ಅದನ್ನು ಟ್ರ್ಯಾಕ್ ಮಾಡ್ತೀವಿ. ಅಲ್ಲಿ ಹೇಗೆ buy put sellers call sellers ಹಿಂಗೆ ಮೂವ್ ಮಾಡ್ತಿದ್ದಾರೆ ಅಂತ ನಾವು ಇಲ್ಲಿ ಈ ಸ್ಕ್ರೀನಲ್ಲಿ ನೋಡೋಣ. ಸೊ ಒಂಬತ್ತು ಮೂವತ್ತ ಏಳಕ್ಕೆ ನಾವು ಎಂಟ್ರಿ ಮಾಡಿದ್ದೀವಿ, ಎಂಟರ್ ಮಾಡಿದ್ದೀವಿ. ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ರು, ಅದಕ್ಕೆ ನಾವು ತಗೊಂಡಿರುವಂಥದ್ದು. ಹಾಗೆ ಹೋಗ್ತಾ ಹೋಗ್ತಾ ಒಂಬತ್ತು ಐವತ್ತು ಐವತ್ತೆಂಟು ಆ ಥರ ನಾವು ನೋಡ್ತಿದ್ವಿ ಅಲ್ವಾ. ಅವಾಗ ಏನಾಗಿದೆ, ಕಾಲ್ ಸೆಲ್ಲರ್ಸ್ ಡೌನ್ ಆಗಿದ್ದಾರೆ, ಪುಟ್ ಸೆಲ್ಲರ್ಸ್ ಜಾಸ್ತಿ ಆಗಿದೆ. ಇದೇನು ಹೇಳುತ್ತೆ ಅಂದರೆ ಮಾರ್ಕೆಟ್ ಮೇಲ್ ಹೋಗುತ್ತಾ ಇದೆ ಅಂತ ಅಲ್ವಾ, ಇದನ್ನು ಹೇಳ್ತಾ ಇದೆ. ನಾವು ವೇಟ್ ಮಾಡ್ತೀವಿ. ಈಗ ಏಯ್ಟ್ ಫಿಫ್ಟಿಗೆ ಹತ್ತಿರ ಬರೋ ಟೈಮಲ್ಲಿ, ಯಾವಾಗ ಅದು ಏಯ್ಟ್ ಫಿಫ್ಟಿ ಅಂದರೆ ನಾನು ಹೇಳಿದ್ದು ಒಂಬತ್ತು ಐವತ್ತೆಂಟಕ್ಕೆ ನಾವು ಏಯ್ಟ್ ಫಿಫ್ಟಿಯನ್ನು ಟ್ರ್ಯಾಕ್ ಮಾಡಕ್ಕೆ ನೋಡ್ತೀವಿ. ಏಯ್ಟ್ ಫಿಫ್ ಏಯ್ಟ್ ಫಿಫ್ಟಿ ಏನಾಗಿದೆ ಅಂತ, ಒಂಬತ್ತು ಐವತ್ತೆಂಟಕ್ಕೆ ಏಯ್ಟ್ ಫಿಫ್ಟಿ ಏನಾಗಿದೆ, ಇಲ್ಲ ಏನಾಗಿದೆ, ಕ್ರಾಸ್ ಓವರ್ ಆಗೋ ಚಾನ್ಸಸ್ ತುಂಬ ಕಾಣಿಸ್ತಿದೆ. ಏನಾಗುತ್ತೆ ಅಂದರೆ ಇಲ್ಲಿ ನಮಗೆ ಪುಟ್ ಸೆಲ್ಲರ್ಸ್ ಜಾಸ್ತಿ ಆಗ್ತಿದ್ದಾರೆ, ಕಾಲ್ ಸೆಲ್ಲರ್ಸ್ ಕಮ್ಮಿ ಆಗ್ತಿದ್ದಾರೆ. ಇದೇನು ಸೂಚನೆ ಕೊಡುತ್ತೆ ಅಂದರೆ ಎಗೇನ್ ಮಾರ್ಕೆಟ್ ಮೇಲೇನೆ ಹೋಗುತ್ತೆ ಅನ್ನೋದನ್ನು ಸೂಚನೆ ಕೊಡುತ್ತೆ. ಇವಾಗ ಏಯ್ಟ್ ಫಿಫ್ಟಿ ಟಚ್ ಆದಾಗ ಯೂಶ್ವಲಿ ನಾವು Pink Bubble ಬಂದು ಉಲ್ಟಾ ಡೈರೆಕ್ಷನ್ ಅಂದರೆ ನಮ್ಮ ಡೈರೆಕ್ಷನ್ ಹೋಗಿಲ್ಲ ಅಂದರೆ ನಾವು ಎವರೇಜ್ ಮಾಡ್ಕೋತೀವಿ. ಎವರೇಜ್ ಮಾಡೋಕ್ಕೆ let's say ನಾನು ಹತ್ತು ಲಾಟ್ ಬೈ ಮಾಡಿದ್ದೆ ಅಂದರೆ ಮತ್ತೊಂದು ಹತ್ತು ಲಾಟ್ ಬೈ ಮಾಡ್ತೀನಿ, ಮತ್ತೆ ಯಾವುದು ಪಿ ಎನ್ ಎ ಮತ್ತೆ ಬೈ ಮಾಡ್ತೀವಿ. ಓಕೆ, ಮುಂದೆ ಏನಾಗುತ್ತೆ ಅಂತ ವೇಟ್ ಮಾಡ್ತೀವಿ. ನಾವು ಆಲ್ಮೋಸ್ಟ್ ಎವರೇಜ್ ಮಾಡಿದ್ಮೇಲೆ ಅಗೇನ್ ನಾವೀಗ ಡೌನ್ವರ್ಡ್ಸ್ಗೆ ವೇಟ್ ಮಾಡ್ತೀವಿ ಅಲ್ವಾ. ಇದು ತುಂಬಾ ಐಡಿಯಲ್ ಕೇಸ್ ಅಂತ ನಾನು ಹೇಳ್ತಿಲ್ಲ, ಎಕ್ಸ್ಟ್ರಾರ್ಡಿನರಿ ಕೇಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾರ್ಕೆಟ್ ಉಲ್ಟಾ ಡೈರೆಕ್ಷನ್ ಹೋಗಿದೆ, ಪೇಷನ್ಸ್ ಅಲ್ಲಿ ವೇಟ್ ಮಾಡಬೇಕು, ಬೇರೆ ಏನೋ ಆಪ್ಷನ್ಸ್ ಇಲ್ಲ ನಮ್ಮ ಬಗ್ಗೆ ನಮ್ಮಲ್ಲಿ ಅಲ್ವಾ. ಬಟ್ ಥ್ಯಾಂಕ್ಫುಲ್ಲಿ ಈ ಡೇಟಲ್ಲಿ ಏನಾಯಿತು ಅಂದರೆ ಆಲ್ಮೋಸ್ಟ್ ಏಯ್ಟ್ ಫಿಫ್ಟಿಗೆ ಟಚ್ ಆಗ್ತಿದ್ದಂಗೆ, ಏಯ್ಟ್ ಫಿಫ್ಟಿಯಿಂದ ಸ್ವಲ್ಪ ಮೇಲ್ ಹೋಗಿದೆ, ಏಯ್ಟ್ ಫಿಫ್ಟಿ ಟಚ್ ಆಗ್ತಿದ್ದಂಗೆ ಮಾರ್ಕೆಟ್ ರಿವರ್ಸಲ್ ಆಗಕ್ಕೆ ಶುರು ಆಯಿತು. ಸರಿನಾ? ಅದನ್ನು ನಾವು ನೋಡ್ತೀವಿ. ಇನ್ನು ಮತ್ತೆ ಎಲ್ಲಿ ರಿಜೆಕ್ಷನ್ ಸಿಗ್ಬೋದು ಅಥವಾ ಸಪೋರ್ಟ್ ಸಿಗ್ಬೋದು ಅಂದರೆ ಮಾರ್ಕೆಟ್ಗೆ ನಮಗೆ ಇಲ್ಲಿ ರಿಜೆಕ್ಷನ್ ಅಂತೀವಿ, ಕಾಲ್ ಬೈಯರ್ಸ್ ಆಗ್ತಿದ್ರೆ ಸಪೋರ್ಟ್ ಒಂದು ಏಯ್ಟ್ ಹಂಡ್ರೆಡಲ್ಲಿ ಮತ್ತೆ ಇರುತ್ತೆ. ಏಯ್ಟ್ ಹಂಡ್ರೆಡ್ಗೆ ಯಾವಾಗ ಬಂತು ಮತ್ತೆ ಅಂದರೆ ಸಾಧಾರಣ ಹತ್ತು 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 ಹನ್ನೊಂದಕ್ಕೇನೋ ಬಂದಿದೆ. ಅವಾಗ ಮತ್ತೆ ಟ್ರ್ಯಾಕ್ ಮಾಡ್ತೀವಿ ನಾವು. ಏಯ್ಟ್ ಹಂಡ್ರೆಡ್ ಬೈ ಮಾಡಿರುವಂಥದ್ದು ಏಯ್ಟ್ ಹಂಡ್ರೆಡ್ ಏನಾಗಿದೆ ಅಂತ ಮತ್ತೆ ಬೈ ಮಾಡ್ತೀವಿ. ಒಂಬತ್ತು ಹನ್ನೊಂದು ಹತ್ತು ಹನ್ನೊಂದಕ್ಕೆ ಹತ್ತು ಹನ್ನೊಂದಕ್ಕೆ ಏನಾಗಿದೆ ಅಂದರೆ ಮತ್ತೆ ನಮಗೆ ಕ್ರಾಸ್ ಓವರ್ ಮತ್ತೊಂದು ಆಗಿಬಿಟ್ಟು ಕಾಲ್ ಸೆಲ್ಲರ್ಸ್ ಜಾಸ್ತಿ ಆಗಿದ್ದಾರೆ, ಪುಟ್ ಸೆಲ್ಲರ್ಸ್ ಕಮ್ಮಿ ಆಗಿದ್ದಾರೆ. ಇದು ನಮಗೆ ಒಳ್ಳೆ ಸೂಚನೆ ಅಲ್ವಾ. ಇದನ್ನು ನೋಡ್ತೀವಿ. ಏಯ್ಟ್ ಹಂಡ್ರೆಡ್ ನೋಡಿದ್ವಿ, ಏಯ್ಟ್ ಫಿಫ್ಟಿ ನೋಡಾಯ್ತು. ಈಗ ಡೈರೆಕ್ಷನ್ ನಮ್ಮ ಕಡೆನೇ ಇದೆ, ಸೊ ಸಸ್ಟೈನ್ ಆಗುತ್ತಾ ನೋಡಬೇಕು. ಐಡಿಯಲ್ಲಿ ಎರಡು ಮೂರು ಕ್ಯಾಂಡಲ್ ಮತ್ತೆ ಬ್ರೇಕ್ ಆಯಿತು. ಏಯ್ಟ್ ಹಂಡ್ರೆಡ್ ಬ್ರೇಕ್ ಆದ್ಮೇಲೆ ಕೆಳಗಡೆ ಬಂದರೆ ಇರುವಂಥದ್ದು ಸೆವೆನ್ ಫಿಫ್ಟಿ. ಸೆವೆನ್ ಫಿಫ್ಟಿಯನ್ನು ನಾವು ಟ್ರ್ಯಾಕ್ ಮಾಡ್ತೀವಿ, ಅಲ್ಲೇ ಏನಾಗುತ್ತೆ ಅನ್ನೋದನ್ನು. ಸೆವೆನ್ ಫಿಫ್ಟಿ ಅಂದಾಜಲ್ಲಿ ನಮ್ಗೆ ಬಂದಿರುವಂಥದ್ದು ಸೆವೆನ್ ಫಿಫ್ಟಿ ಇಲ್ಲಿ ಬಂದಿಲ್ಲ ಆ್ಯಕ್ಚುಲಿ, ಅಲ್ಲಿಂದ ಸ್ವಲ್ಪ ರಿಜೆಕ್ಷನ್ ಆಗಿ ಮತ್ತೆ ಹೋಗ್ ಮೇಲೆ ಹೋಗುತ್ತೆ ಅದು. ಸೊ ಅಲ್ಲಿ ಸ್ವಲ್ಪ ಟೆಸ್ಟ್ ಆಗುತ್ತೆ, ಏಯ್ಟ್ ಹಂಡ್ರೆಡಲ್ಲೇ ಟೆಸ್ಟ್ ಆಗಿ ಮತ್ತೆ ಬ್ರೇಕ್ ಆಗುತ್ತೆ. ಬ್ರೇಕ್ ಆಗಿಬಿಟ್ಟು ಸೆವೆನ್ ಫಿಫ್ಟಿಗೆ ಬರೋದು, ಸೆವೆನ್ ಫಿಫ್ಟಿಯಲ್ಲೂ ನಿಂತ್ಕೊಂಡಿಲ್ಲ, ಮತ್ತಿರೋದು ಸೆವೆನ್ ಹಂಡ್ರೆಡ್. ಸೆವೆನ್ ಹಂಡ್ರೆಡನ್ನು ಟ್ರ್ಯಾಕ್ ಮಾಡೋಣ, ಓಕೆನಾ, ಏನಾಗ್ತಿದೆ ಅನ್ನೋದನ್ನು. ಸೊ ನಾನಿಲ್ಲಿ ಸೆವೆನ್ ಹಂಡ್ರೆಡನ್ನು ನೋಡ್ತೀನಿ.
ಏನಾಗಿದೆ, ಯಾವ ಟೈಮಿಗೆ ಅಂತ. ಸೆವೆನ್ ಹಂಡ್ರೆಡ್ ಎಲ್ಲಿದೆ, ಯಾವ ಟೈಮಿಗೆ, ಒಂಬತ್ತು ಮೂವತ್ತೆಂಟು, ಒಂಬತ್ತು ಮೂವತ್ತೊಂಬತ್ತರ ಟೈಮಿಗೆ, ಸಾರಿ ಹತ್ತು ಮೂವತ್ತೆಂಟು, ಸಾರಿ ಹತ್ತು ಮೂವತ್ತೆಂಟಕ್ಕೆ ಏನಾಗಿದೆ, ಇಲ್ಲಿ ಬರ್ತಿದ್ರೆ ಏನಾಗಿದೆ, ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಕಾಲ್ ಸೆಲ್ಲರ್ಸ್ ಕಮ್ಮಿ ಇದ್ದಾರೆ ಅಲ್ವಾ. ಇಲ್ಲಿಂದ ಪ್ರೈಸ್ ರಿಜೆಕ್ಷನ್ ಆಗಬೇಕು ಅಂತಿದೆ. ಈಗ ನಾವು ಎಂಟ್ರಿ ಮತ್ತೆ ಎವರೇಜ್ ಅನ್ನು ನೋಡ್ಕೊಳ್ಳೋಣ, ಓಕೆನಾ. ಪ್ರೈಸ್ ನೋಡ್ಕೊಳ್ಳೋಣ. ಮೂವತ್ತೇಳು, ಒಂಬತ್ತು ಮೂವತ್ತೇಳಕ್ಕೆ ನಾವು ಎಂಟ್ರಿ ತಗೊಂಡ್ವಿ. ಸಾಧಾರಣ ಎನ್ ಒಂಬತ್ತು ಐವತ್ತೆಂಟರ ಅಂದಾಜಿಗೆ ನಾವು ಎವರೇಜ್ ಮಾಡಿದ್ವಿ. ಇಲ್ಲಿ ನಮ್ಮ ಹತ್ರ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ನ ಪುಟ್ಟಿನ ಡೇಟಾ ಇದೆ. ಒಂಬತ್ತು ಮೂವತ್ತೆಂಟಕ್ಕೆ ಕ್ಲೋಸ್ ಬಂದು ನೂರ ಮೂವತ್ತು. ನಾನು ನೂರ ಮೂವತ್ತು ಕ್ಯಾಲ್ಕುಲೇಷನ್ಗೆ ಈಸಾಗಿಲ್ಲ ಅಂತ ನೂರ ಮೂವತ್ತು ತಗೋತೀನಿ, ನಮಗೆ ಅದೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂಬತ್ತು ಐವತ್ತೆಂಟಕ್ಕೆ ಎವರೇಜ್ ಮಾಡ್ತೀವಿ, ಅದು ಬಂದು ಕ್ಲೋಸ್ ಬಂದು ತೊಂಬತ್ತೇಳು. ಇಲ್ಲೂ ಕ್ಯಾಲ್ಕುಲೇಷನ್ ಈಸಿ ಆಗಲಿ ಅಂತ ನೂರು ತಗೋತೀನಿ. ನೂರ ಮೂವತ್ತೆಂಟು ಕ್ಯಾಲ್ಕುಲೇಷನ್ ಎವರೇಜ್ ಬಂದು ನೂರು. ಸೊ ನಮಗೆ ಸಾಧಾರಣ ನೂರ ಹದಿನೈದು ರೂಪಾಯಿ ಎವರೇಜ್ಗೆ ಬಂದಿದೆ ಈಕ್ವಲಿ ನಾವು ತಗೊಂಡ್ರೆ. ಆಮೇಲೆ ಒಂಬತ್ತು ಮೂವತ್ತೆಂಟಕ್ಕೆ ನಾವು ಎಕ್ಸಿಟ್ಗೆ ನೋಡ್ತೀವಿ, ರೀಸನ್ ಏನು ಅಂತಲೂ ನಾವು ಹೇಳ್ತೀನಿ. ಸಾರಿ, ಹತ್ತು ಮೂವತ್ತೆಂಟಕ್ಕೆ ಹತ್ತು ಮೂವತ್ತೆಂಟು ಬಂದು ಪ್ರೈಸ್ ಕ್ಲೋಸ್ ಬಂದು ಒನ್ ಸಿಕ್ಸ್ಟಿ ರುಪೀಸ್ ಅಂತ ತಗೋತೀನಿ. ನೂರ ಹದಿನೈದರಿಂದ ನೂರ ಅರವತ್ತಕ್ಕೆ ಮೇಲ್ ಹೋಗಿದೆ. ಸೊ ನಾವು ಸಾಧಾರಣವಾಗಿ ಒಂದು ನಲ್ವತ್ತು ನಲ್ವತ್ತೈದು ರುಪೀಸನ್ನು ತಗೊಂಡಿದ್ದೀವಿ. ನಾವು ಏನಕ್ಕೆ ಇಲ್ಲೇ ಎಕ್ಸಿಟ್ ಆಗಬೇಕು, ಇನ್ನೂ ವೇಟ್ ಮಾಡಬಾರ್ದು ಏನಕ್ಕೆ ಅನ್ನೋದನ್ನು ನಾನು ಹೇಳ್ತೀನಿ. ನಾವು ಪಿಂಕ್ ಬಬಲ್ ಬಂದು ಮೇಲ್ ಹೊರಗಡೆ ಹೋಗಿದೆ, ಅವಾಗ ಏನು ಮಾಡ್ತೀವಿ ನಾವು ಅವರೇಜ್ ಮಾಡ್ಕೊಂಡಾಗ ತುಂಬ ಕಮ್ಮಿ ಇದ್ರೂ ಸಾಕು ಅಂತ ಇರ್ತೀವಿ. ಯಾಕೆಂದ್ರೆ ನೀವು ನೋಡಿದ್ರೆ ಬೈಯರ್ಸ್ ಜಾಸ್ತಿ ಇದ್ದಾರೆ ಅಂತ ಕಾಣಿಸ್ತಿದೆ. ಸೊ ಆದಷ್ಟು ಕಮ್ಮಿ ಗೇಮಲ್ಲಿ ಕಮ್ಮಿ ಪ್ರಾಫಿಟನ್ನು ನೋಡ್ತೀವಿ. ಸೊ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಯನ್ನು ನೋಡ್ತೀವಿ. ಬಟ್ ಇಲ್ಲಿ ನಮ್ಮ ಅದೃಷ್ಟದ ಪ್ರಕಾರ ಅದೃಷ್ಟವಶಾತ್ ನಮಗೆ ಜಾಸ್ತಿನೇ ಬಂದಿದೆ, ನಲವತ್ತೈದು ರೂಪಾಯಿಯಷ್ಟು ನಮಗೆ ಇದರಲ್ಲಿ ನಾವು ಗೇನ್ ಮಾಡಿದ್ದೀವಿ ಅಲ್ವಾ. ಈಗ ನಾನು ಎಷ್ಟು ಇಪ್ಪತ್ತು ಲಾಟ್ ತಗೊಂಡಿದ್ದೀನಿ, ಇಪ್ಪತ್ತು ಲಾಟು ಇಂಟು ಎಪ್ಪತ್ತೈದು, ಅದು ಅಂದರೆ ಸಾವಿರದ ಐನೂರು ಇಂಟು ನಲವತ್ತೈದು ರೂಪಾಯಿಗಳ ನನಗೆ ಲಾಭ ಆಗಿದೆ ಅಲ್ವಾ. ಸೊ ಸಾಧಾರಣ ಬಂದರೆ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ. ಹಾಗೆಯೇ ಪರ್ಸೆಂಟೇಜ್ ವೈಸನ್ನು ಕ್ಯಾಲ್ಕುಲೇಷನ್ ಮಾಡಿ ಈ ಎರಡರೂ ನನಗೆ ಎಷ್ಟು ಟೋಟಲ್ ಬರ್ಬೋದು, ಇಪ್ಪತ್ತು ಲಾಟ್ ತಗೊಂಡು ಎವರೇಜ್ ಇಪ್ಪತ್ತು ಮಾಡಿ ಟೋಟಲ್ ಲಾಟಲ್ಲಿ ಎಷ್ಟು ಪ್ರಾಫಿಟ್ ಬಂದಿರ್ಬೋದು ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಎಷ್ಟು ಪರ್ಸೆಂಟೇಜ್ ಅಂತಲೂ ನಮಗೆ ತಿಳಿಸಿ. ನಾವು ಇಂಟ್ರಾಕ್ಷನ್ ಜಾಸ್ತಿ ಇದ್ದರೆ ಈ ಥರ ಬೇರೆ ಬೇರೆ ವಿಡಿಯೋಗಳನ್ನು ಮಾಡ್ತೀವಿ. ಸೊ ಇದು ಬಂದು ನಮ್ಮ ಒಂದು ದಿನದ ವಿಶ್ಲೇಷಣೆ. ಈ ಥರ ನಾವು ಲೈವ್ ಮಾರ್ಕೆಟಲ್ಲಿ ಒಂದು ಸ್ವಲ್ಪ ಡಿಸ್ಕಷನ್ ಮಾಡ್ತೀವಿ ಟ್ರೇಡರ್ಸ್ ಜೊತೆ, ಹೇಗೆ ಟ್ರೇಡಿಂಗ್ ಹೆಂಗೆ ಹೆಂಗೆ ನಡೀತಿದೆ, ಮಾರ್ಕೆಟ್ ಹೆಂಗೆ ನಡೀತಿದೆ ಅದನ್ನು ನಾವು ಹೇಳ್ತಾ ಇರ್ತೀವಿ. ಇದನ್ನು ಎಸ್ಪೆಷಲಿ ನಾವು ಡಿಸ್ಕಾರ್ಡ್ ಸರ್ವರ್ ಅಥವಾ ಡಿಸ್ಕಾರ್ಡ್ ಚಾನಲಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀವಿ ಲೈವ್ ಆಗಿ. ಡಿ ಡಿಸ್ಕ್ರಿಪ್ಷನಲ್ಲಿ ನಾವು ಡಿಸ್ಕಾರ್ಡ್ನ ಲಿಂಕ್ ಹಾಕಿದ್ದೀವಿ, ಇನ್ವಿಟೇಷನ್ ಲಿಂಕ್, ನೀವು ಜಾಯ್ನ್ ಆಗ್ಬೋದು. ಫ್ರೀ ಇರುತ್ತೆ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ ಅಲ್ಲಿ. ಹಾಗೆಯೇ ಈ ಮಾರ್ಕೆಟ್ ಬಗ್ಗೆ ಅಥವಾ ನಮ್ಮ ಟೂಲ್ನ ಇನ್ನಷ್ಟು ತಿಳಿದುಕೊಳ್ಳೋಕ್ಕೆ ನಿಮಗೆ ನಾವೇನಾದರೂ ಕೋರ್ಸ್ ಥರ ಮಾಡಿ ಕೊಡಬೇಕು ಅಂತ ಇದ್ದರೆ ದಯವಿಟ್ಟು ಕಾಮೆಂಟ್ ಅಥವಾ WhatsApp ರೀಚ್ ಆಗಿ ಕಾಲ್ ಮಾಡಿ. ನಿಮ್ಗೆ ಇಲ್ಲಿ ನಂಬರ್ ಇದೆ ಕೆಳಗಡೆ ನೋಡ್ಕೋಬೋದು, WhatsApp ನಂಬರು. ಹಾಗೆಯೇ ಇದಕ್ಕೆ ಫೋನ್ ಕೂಡ ಮಾಡ್ಬೋದು. ಹಾಗೆ ನಮ್ಮ ಡಿಸ್ಕಾರ್ಡ್ನ ಲಿಂಕ್ ಇಲ್ಲಿದೆ, ಯೂಟ್ಯೂಬ್ನ ಲಿಂಕ್ ಇಲ್ಲಿದೆ. ಸೊ ಅಲ್ಲೂ ನಮ್ಮ ಜೊತೆ ಭೇಟಿ ಮಾಡ್ಬೋದು. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ಯಾವುದಾದ್ರು ವಿಡಿಯೋಗಳು ಬೇಕಿದ್ದರೆ ಕಾಮೆಂಟು ಅಥವಾ WhatsApp ಮಾಡಿ, ನಾವು ಹೊಸದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಧನ್ಯವಾದಗಳು.